ನಾವು ಬಹಳ ಚಿಕ್ಕವರು. ಇದಕ್ಕಿಂತ ಮುಂಚೆನೂ ಕೂಡ ಬಹಳ ವರ್ಷದಿಂದ ಹೋರಾಟ ಮಾಡ್ತಾ ಬಂದಿದ್ದಾರೆ ಕುಡಚಿ ತಾಲೂಕು ಆಗ್ಬೇಕಂತ ಹೇಳಿ. ಇದೇನ್ ಮಾಡ್ತಾ ಇದ್ದಾರೆ, ಹೋರಾಟ ಮಾಡಿದ ನಂತರ ಅದೇ ರೀತಿ ಹೋರಾಟ ಮಾಡಿ ಮನವಿ ಕೊಡೋದು ಅಷ್ಟೇ ಅಲ್ಲ, ಅದ್ರ ಬಗ್ಗೆ ಪ್ರೊಸೆಸಿಂಗ್ ಮಾಡಬೇಕು. ಯಾಕಂದ್ರೆ ನಾವು ಮನವಿ ಇವತ್ತು ಕೊಟ್ಟ ತಕ್ಷಣ ಮತ್ತೆ ಮುಂದಿನ ಅಧಿವೇಶನದಲ್ಲಿ ಈಗ ಜಿಲ್ಲೆ ಬಂದಿದ್ದಾರೆ ಬೆಳಗಾವ, ನಾವು ಮಾತಾಡೋದು ಸರಿಯಲ್ಲ. ಇವತ್ತಿನವರೆಗೂ ಏನು ಹೋರಾಟ ಸಮಿತಿ ಮಾಡಿದ್ದಾರೆ, ಅದಕ್ಕೆ ನಾನು ಕೃತಜ್ಞತೆ ಧನ್ಯವಾದ ಸಲ್ಲಿಸುತ್ತೇನೆ. ಯಾಕಂದ್ರೆ ದೊಡ್ಡ ಹೋರಾಟ ಕುಡಚಿಯಲ್ಲಿ. ಈಗ ಅಧ್ಯಕ್ಷರು ಹೇಳಿದ್ದಾರೆ, ಮೌಲಾನ ಹೇಳಿದ್ರು, ಬಹಳ ಒಳ್ಳೆ ರೀತಿ ನಮ್ಮಲ್ಲೇ ಸವಲತ್ತುಗಳಿದಾವೆ. ಎಲ್ಲ ಸೌಲಭ್ಯಗಳು ತಾಲೂಕು ಆಗ್ಲಿಕ್ಕೆ ಏನೋ ಒಂದು ತೊಂದರೆ ಇಲ್ದಂಗೆ ತಾಲೂಕು ಅವ್ರು ಮಾಡ್ಬೋದು. ಯಾಕಂದ್ರೆ ನಾವು ಯಾವಾಗ ಮಾಡ್ಬೋದು ಅದೇ ಹೇಳ್ತೀನಿ. ನಾವು ಪೇಪರ್ಸ್ ನಲ್ಲಿ ಎಲ್ಲಿಂದ ಕರೆಕ್ಟ್ ಇವತ್ತು ಮನೆ ಕೊಟ್ರೆ ನಾ ಮನೆ ಕೊಡ್ತೀವಿ, ಮನೆ ಕೊಡೋದು ಬೇಡ. ಅದಕ್ಕೊಂದು ಹೋರಾಟ ಸಮಿತಿ ರಚನೆ ಮಾಡ್ರಿ, ಯಾರಾದ್ರೂ ಹಿರಿಯರು ಪಾಲ್ಗೊಂಡ್ರಿ, ಒಬ್ರು ಯಾರೋ ಹಿರಿಯರು ವಕೀಲರು ಇರ್ತಾರೆ, ಸಜೆಷನ್ ತಗೊಂಡು day to day, week one weekly ಆದ್ರೂ ಒಂದಾದ್ರೂ ರಿವ್ಯೂ ಮೀಟಿಂಗ್ ಮಾಡಿಕೊಂಡು ಅದ್ರ ಬಗ್ಗೆ ಏನ್ ನಡೀತಾ ಇದೆ, ಏನ್ ಮಾಡ್ಬೇಕಂತ ಮಾಡಿದ್ರೆ ಇನ್ನೂವರೆಗೂ ತಾಲೂಕು ಆಗ್ತಾ ಇತ್ತು. ನನ್ನ ಇಷ್ಟ, ನನ್ನ ಅನಿಸಿಕೆ ಹೇಳ್ತಾ ಇದ್ದೇನೆ. ಇನ್ ಮುಂದೆ ಈ ಏನು ಅಧಿವೇಶನದಲ್ಲಿ ಬಂದಿದ್ದಾರೆ ಎಲ್ಲರೂ, ಮಾನ್ಯ ಸಚಿವರು ಬಂದಿದ್ದಾರೆ, ಸಿಎಂ ಸಾಹೇಬರು ಬಂದಿದ್ದಾರೆ. ಈಗ ಇದರಲ್ಲಿ ಈ ಕುಡಚಿ ಹೋರಾಟ ಸಮಿತಿಯ ಬಗ್ಗೆ, ಕುಡಚಿ ತಾಲೂಕು ಆಗ್ಲಿಕ್ಕೆ ಬಗ್ಗೆ ಜನಪ್ರಿಯ ಶಾಸಕರು ಇದ್ದಾರೆ, ಅವರು ಕೂಡ ಈ ಸದನದಲ್ಲಿ ಧ್ವನಿ ಎತ್ತಬೇಕು. ಹಾಗೆ ಅದೇ ರೀತಿ ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಕೂಡ ಅವರು ಇದ್ದಾರೆ. ಅವರು ಕೂಡ ನಾವು ಪ್ರಸಂಗ ಬಿದ್ದಾಗ ನಾನ್ ಪೊಲಿಟಿಕಲ್ ಆಗಿ ಕುಡಚಿ ಬಗ್ಗೆ ನಾವು ಎಲ್ಲಿ ಬೇಕಾದ್ರೆ ಬರಾಕ್ ರೆಡಿದೀವಿ. ಎಲ್ಲರೂ ಒಂದಾಗಿ ತಾಲೂಕು ಹೋರಾಟ ಮಾಡಲಿಕ್ಕೆ ನಾವೆಲ್ಲರೂ ಶ್ರಮಿಸಬೇಕು. ಈ ಹಿಂದೆ ಏನು ಶ್ರಮಿಸಿದ್ದಾರೆ ಎಲ್ಲ ಹಿರಿಯರಿಗೆ, ಅವರು ಕೂಡ ನಾನು ಧನ್ಯವಾದ ಹೇಳ್ತೇನೆ. ಎಲ್ಲರೂ ಕೂಡಿ ಕುಡಚಿ ತಾಲೂಕು ಆಗ್ಲಿಕ್ಕೆ ಎಲ್ಲರೂ ಹೋರಾಡೋಣ. ನಾವೀಗ ನಮ್ದು ವಯಸ್ಸಾದ 40, ಮುಂದಿನ ನಮ್ಮ ಹುಡುಗರಿಗೂ ಸಹಿತ ಆದ್ರೂ ತಾಲೂಕ ಬರ್ಲಿ ಅಂತ ನಾವು ಆಶಿಸ್ತೇವೆ. ಯಾಕಂದ್ರೆ ನಮ್ಮ ಜೀವನ ಹೋಯ್ತು ಇದರಲ್ಲಿ ಕುಡಚಿ ಅಂತ. ನೆಕ್ಸ್ಟ್ ಫ್ಯೂಚರ್ ನಮ್ಮ ಹುಡುಗರಿಗೆ ನೋಡ್ರಿ, ಸಣ್ಣ ಸಣ್ಣ ಮಕ್ಕಳು ಬಂದಾರೆ.